ಈ ಪ್ರಿಯಾಂಕನಿಗೆ ಬೇರೆ ವಿಚಾರ ಯಾಕ್ರಿ ಬೇಕು? ಹಾಗಾದರೆ ಯೂತ್ ಕಾಂಗ್ರೆಸ್ ಏನು ಚೆನ್ನಾಗಿದೆಯಾ? ಅಲ್ಲೇನು ನಡೀತಾ ಇಲ್ವಾ? ಏನು ಪಾ ನಾವು ಬೇರೆ ಸಂಸ್ಥೆಗಳ ಬಗ್ಗೆ ಮಾತಾಡೋಕ್ಕೆ ಹೋಗ್ಬಾರ್ದು. ಹೋಲಿ RSS ಇಂದ ಏನು ಅನಾಹುತ ಆಗಿದೆ ಹೇಳಪ್ಪ? RSS ಇಂದ ಆಗಿರುವ ಅನಾಹುತ ಏನು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ? ಸುಮ್ಮನೆ RSS ಬೇಡ, ಸಾವರ್ಕರ್ ಬೇಡ. ನಮ್ಮ ಹರಿಪ್ರಸಾದ್ ಸಾವರ್ಕರ್ ಟೀಕೆ ಮಾಡಿ ಹತ್ತು ವರ್ಷ ಕಾಲಾಪಾನಿಲಿದ್ರಲ್ರಿ ಸಾವರ್ಕರು. ನೀನು ಇರಪ್ಪ ಮತ್ತೊಂದು ತಿಂಗಳು ಹರಿಪ್ರಸಾದ್. ಏನು ರೀ ಮಾತಾಡ್ಬೇಕಾದ್ರೆ ಬಾಯಿಗೆ ಬಂದದ್ದು ಮಾತಾಡೋದೆ ಒಬ್ಬ ಲೀಡ್ರ್ ಅಂದರೆ? ನೋ, ಅದು ಏನು, ಅದ್ರ ತೂಕ ಏನು, ಅದ್ರ ಇದು. ಹತ್ತು ವರ್ಷ ಕಾಲಾಪಾನಿಲಿ ಇದ್ದಂಥವರು ಸಾವರ್ಕರ್, ಮಹಾತ್ಮ ಗಾಂಧಿ ಈಕ್ವಲ್ ಆಗಿದ್ದವರು ಅವರು. ಅವ್ರನ್ನ ನೀವು ದೇಶದ್ರೋಹಿ ಅಂದ್ಬಿಡೋದು ಒಂದೇ ಸರ್ತಿ. ಹಾಗಾದ್ರೆ ಹತ್ತು ವರ್ಷ ಇದ್ದಿದ್ದು ನೀನು ಬೇಡಪ್ಪ, ಒಂದು ತಿಂಗಳಿರಯ್ಯ ಕಾಲಪಾನಿಲಿ, ನಿನ್ನ ಸ್ವಾತಂತ್ರ್ಯ ಹೋರಾಟಗಾರ ಅಂತೀವಿ. ಈಗ ಮಾತಾಡೋಕ್ಕೆ ಬೇಕಾಗ್ತದೆ, ಅದನ್ನು ಕ್ರಿಯಾರೂಪಕ್ಕೆ ತಂದು ಮಾಡುವಂಥ ಪುಣ್ಯಾತ್ಮ ಬೇಕಲ್ರಿ. ಎಲ್ಲವನ್ನೂ ಮಾತ್ರ ಇವತ್ತೇನಾಗ್ತಾಯಿದೆ, ಯಾರಿಗೂ ಕೆಲಸ ಇಲ್ಲ, ಕೈಗೆ ಯಾರಿಗೂ ಕೆಲಸ ಇಲ್ಲ, ಬಾಯಿಗೆ ಕೆಲಸ ಇದೆ ಅಷ್ಟೇ. ಬಾಯಿ ಬಾಯಿ ಬಾತ್ ಬಾಯಿಗೆ ಬಂದಾಗ ಮಾತಾಡ್ತಾ ಹೋಗೋದು. ಏನೋ ಒಂಥರ ಎಲ್ಲ ಪಾರ್ಟಿಯವರು ಮಾತಾಡ್ಕೊಂಬಿಟ್ಟವ್ರಿ. ಅಭಿವೃದ್ಧಿ ಬೇಡ, ಹಿಂಗೆ ಮಾತಾಡ್ಕೊಂಡು ಹೊಟ್ಟೋಗೋಣ ಆತ ಕಡೆಗೆ.
ಅಂದರೆ ಜೀವ ಬೆದರಿಕೆ ಬರೋ ಅಷ್ಟರ ಮಟ್ಟಿಗೆ ಅವ್ರಿಗೆ ಆ, ಸಮಸ್ಯೆ ಆಗ್ತಾರೆ ಸರ್ ಈಗ ಪ್ರಿಯಾಂಕ ಖರ್ಗೆ ಅವ್ರಿಗೆ.
ಹಾಂ,
ಜೀವ ಬೆದರಿಕೆ ಪ್ರಿಯಾಂಕ್
ಯಾರಿಗೆ
ಪ್ರಿಯಾಂಕ ಖರ್ಗೆ ಅವ್ರಿಗೆ ಸರ್.
ಖರ್ಗೆ.
ಯಾರು ಈ ಮಲ್ಲಿಕಾರ್ಜುನ್ ಖರ್ಗೆ ಮಗನ ಜೀವ ತೆಗೆದರೆ ಸಾಧ್ಯನಾ?
ದೂರವಾಣಿ ಕರೆಗಳು ಬರ್ತಾ ಇದ್ದಾವೆ ಸರ್.
ಆ ನೋಡ್ರಿ,
ದೂರವಾಣಿ ಕರೆಗಳು ಆ ಥರ ಬರ್ತಾ ಇದ್ದಾವೆ.
ಮಾತಾಡ.
ಯಾವ ಕರೆ ಬತ್ತಿ ಅದೇ ಅವೆಲ್ಲ ಅವೆಲ್ಲ ಸುಮ್ಮನೆ ಯಾತಕ್ಕೆ ಎಷ್ಟು ಜನ ಈಗ ನಮಗೆ ಅಪ್ಪ, ನಾವು ಸಿದ್ದರಾ ಇರೋ ವಿಚಾರ, ನಾವು ಸಿದ್ದರಾಮಯ್ಯನ ಬಗ್ಗೆ, ರಾಜ್ಯದ ಮುಖ್ಯಮಂತ್ರಿಗಳ ನಡವಳಿಕೆಗಳ ಬಗ್ಗೆ, ಅವರ ಫೇಲ್ಯೂರ್ಸ್ ಬಗ್ಗೆ ಮಾ ನಮ್ಗೆ ಯಾರು ಇಲ್ಲಿ ತನಕ ಯಾವ ಫೋನ್ನು ಮಾಡಿಲ್ಲ. ನಮ್ಗೆ ಇಲ್ಲಿ ತನಕ ಓಯ್ ಯಾವ ಸಿದ್ದರಾಮಯ್ಯನ ಬಗ್ಗೆ ಮಾತಾಡ್ತೀಯ ಅಂತ ಹ್ಞೂ ಒಬ್ಬನೂ ಇಲ್ಲ. ಇಷ್ಟೈಕ್ಳು ಜೈ ಜೈ ಅಂತ ಸಿದ್ದರಾಮಯ್ಯಗೆ. ನಮ್ಗೆ ಯಾರು ನಿನ್ನ ಕತ್ತರಿಸಾಕ್ತೀನಿ ಕೊಂದಾಕ್ತೀನಿ ಸಿದ್ದರಾಮಯ್ಯನ ತಂಟೆಗೆ ಬಂದರು ಹ್ಞೂ ಸುಮ್ಮನೆ ಬ ಈ ಈ ಹುಡುಗ ಸುಳ್ಳು ಹೇಳ್ತಾನೆ ರೀ. ಹಾಂ, ಇವನ ತಂಟೆಗೆ ಯಾರು ಹೋಯ್ತಾರೆ ರೀ? ಖರ್ಗೆ ಮಗನ್ನ ನಿನ್ನ ಕೊಂದಾಕ್ಬಿಡ್ತೀನಿ ಅಂತ ಹೇಳೋಕ್ಕಾಗ್ದೆ ಸುಳ್ಳು. ಅದಕ್ಕೆ ನೋಡಿ, ಖರ್ಗೆ ಅವ್ರಿಗೆ ಬಗ್ಗೆ ನನಗೆ ಭಾಳ ಅಭಿಮಾನ ಇದೆ. ಖರ್ಗೆಯವರು ಈ ರಾಜ್ಯದ ಹಲವಾರು ಅಭಿವೃದ್ಧಿಗೆ ಕಾರಣರಾದಂಥವ್ರು. ನೀನು ಅದನ್ನು ಮಾಡಯ್ಯ ಅಂತ ಅಂದರೆ ಸುಮ್ಮನೆ ಏನೋ ಬಾಯಿಗೆ ಬಂದಿದ್ದು ಮಾತಾಡು, ನೀ ಆಗಲೇ ರಾಷ್ಟ್ರ ನಾಯಕನ ಥರ ಪೋಸ್ ಕೊಡ್ತೀಯ, ಆಗಲ್ಲ, ಕಷ್ಟ ಇದೆ, ಕರೆಕ್ಟಾಗಿ.